ನೋಡಿ ಆಧರಿಸಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ತಾವು ನನ್ನ ಜೊತೆ ಇದ್ದೀರಿ ಪೇಷಂಟ್ಗಳಿಗೆ ಮಾತಾಡ್ಸಿದ್ದೀವಿ ಸ್ವಲ್ಪ ನೀರಿನ ತೊಂದರೆ ಆಗಿತ್ತು ಇಡೀ ಅಲ್ಲ ಇಡೀ ರಾಜ್ಯಕ್ಕೆ ಮಳೆ ಅಭಾವದಿಂದ ನೀರಿನ ತೊಂದರೆ ಬಂದಿತ್ತು ಮೊನ್ನೆ ಜೂನ್ ಏಳನೇ ತಾರೀಕಿನಿಂದ ಸತತವಾಗಿ ಐದಾರು ದಿನ ದಿನ ಮಳೆ ಬಂದ ಕಾರಣ ಕಲಕ್ಕೆ ನೀರು ಬರ್ತದೆ ಭೂಮಿ ಮೇಲೆ ಬಿದ್ದು ಹೊಲದಲ್ಲಿರ್ತಕ್ಕಂಥ ಮಣ್ಣನ್ನು ಶೇಖರ್ ಮಾಡಿಕೊಂಡು ಅದು ಬಂದು ಜಮಾ ಆಗ್ತದೆ ಯಾವುದೇ ನದಿಗಾರಲಿ ಇಲ್ಲಿ ಏನಾಗಿದೆ ಅಂದರೆ ಬಂದು ಜಮಾ ಆದಮ್ಯಾಗೆ ಒಂದು ಡ್ಯಾಮ್ ಇದೆ ಅಲ್ಲಿ ಬೆಣ್ಣೆ ತೋರಲ್ಲಿ ಆ ಡ್ಯಾಮ್ನಲ್ಲಿ ಮುಂದೆ ಹರಿದು ಹೋದ್ರೆ ನೀರು ನಿಂತ ಅಲ್ಲೇ ನಿಂತಾಗ ಏನಪ್ಪ ಅಂದ್ರೆ ಅದು ನೀರು ಬಂದು ಮತ್ತಿಟ್ಟು ಮಣ್ಣು ಮ್ಯಾಲಿ ತಂದು ಕಲ್ತಿರ್ತಾವೆ ಈಗ ಎರಡು ದಿವಸದಿಂದ ತಿಳಿ ನೀರು ಬರ್ತಾ ಇದೆ ಆ ಕಲಕ್ಕ ನೀರು ಬಂದಿದ್ದರಿಂದ ಸ್ವಲ್ಪ ತೊಂದರೆಯಾಗಿ ನೀರು ಸ್ಟಾಪ್ ಮಾಡಿದರು ಒನ್ ಟೆನ್ ಡೇಸಿಂದ ಕಮಿಷನರ್ ಅವರು ಡಿ ಸಿ ಅವರು ಮಾತನಾಡಿ ಒಂದು ಹತ್ತು ದಿವಸ ನಾವು ನೀರು ಬಿಡ್ಲಿಕ್ಕೆ ಆಗೋದಿಲ್ಲ ಕಲಕ್ಕೆ ನೀರಿದ್ದೀವಿ ಅದಂಥ ಅಂಥ ಸಂದರ್ಭದಲ್ಲಿ ನೀನೇ ತೊಂದರೆ ಆಯಿತು ತೊಂದರೆ ಆಗಿ ಕೆಲವು ಘಟನೆಗಳಾದವು ನಮ್ಮ ಮಾನ್ಯ ವೈದ್ಯಕೀಯ ಸಚಿವರು ಕೂಡ ಅಲ್ಲಿ ಬಂದು ನೋಡಿದ್ದಾರೆ ಇತ್ತೀಚಿನ ನಮ್ಮ ಈ ಭಾಗದ ಸಣ್ಣ ಪ್ರಕಾಶ್ ಪಾಟೀಲ್ರು ವೈದ್ಯಕೀಯ ಸಚಿವರು ಆದಮೇಲೆ ಹೋದ ವರ್ಷದಿಂದ ಈ ಒಂದು ಆಸ್ಪತ್ರೆಗೆ ಹೆಚ್ಚಿನ ಒತ್ತು ಕೊಟ್ಟು ಸಿಬ್ಬಂದಿಗಳ ಮತ್ತು ವೆಂಟಿಲೇಟರ್ಗಳು ಮತ್ತು ಡಯಾಲಿಸಿಸ್ ಸೆಂಟರ್ಗಳು ಹೆಚ್ಚಿನ ರೀತಿಯಿಂದ ಸೌಲಭ್ಯಗಳಾಗಿ ಸಣ್ಣ ಪುಟ್ಟ ಇವೆ ಆದರೂ ಕೂಡ ನಮ್ಮ ಸರ್ಕಾರ ಅದಕ್ಕೆ ಸಹಿಸೋದಿಲ್ಲ ತಕ್ಷಣ ಕ್ರಮ ಹೋಗ್ತದೆ ಒಳ್ಳೆ ಅಧಿಕಾರಿ ಇವತ್ತು ಬಂದಿದ್ದಾರೆ ಅಂತ ನಾವು ನೇಮಕ ಮಾಡಿ ಹೊಸ್ದಾಗಿ ಬಂದಿದ್ದಾರೆ ಅವರು ಕೂಡ ಹೆಚ್ಚಿನ ಮತ ಮಾಡ್ತಾ ಇದ್ದಾರೆ ಮತ್ತು ಶಿವಕುಮಾರ್ ಡಾಕ್ಟರ್ ಕೂಡ ನಮ್ಮ ಬೆಳಗ್ಗೆ ಮಾತಾಡಿದ್ದೀನಿ ನಿನ್ನೆ ಮಾತಾಡಿದ್ದೀನಿ ಏನೇ ಅಹಿತಕರ ಘಟನೆ ಮುಂದೆ ಆದರೆ ಅದಕ್ಕೆ ಸಂಸೋದಿಲ್ಲ ನಮ್ಮ ದಿನೇಶ್ ಗುಂಡ್ರವ್ರನ್ನ ನೇರವಾಗಿ ಮಾತನಾಡಿ ಅದು ಕ್ರಮ ಕೈಕೊಳ್ತೀವಿ ಎಲ್ಲ ಪೇಷಂಟ್ಗಳಿಗೂ ಕೂಡ ನಾನು ನೀವು ಕೂಡ ಮಾತನಾಡಿದ್ವಿ ಟ್ರೀಟ್ಮೆಂಟ್ ಚೆನ್ನಾಗಿ ನಡೆದಿದೆ ಅಂತ ಹೇಳಿದ್ದಾರೆ ಮುಂದೆ ಯಾವುದೇ ರೀತಿಯಿಂದ ಐತರ ಘಟ ಐತಕರ ಘಟನೆ ಆಗದೇ ರೀತಿಯಿಂದ ಒಳ್ಳೆಯ ರೀತಿಯಿಂದ ಮತ್ತು ಸ್ವಚ್ಛತೆ ಬಗ್ಗೆ ಕಾಪಾಡಬೇಕು ಅವ್ರಿಗೆ ಹೇಳ್ತಕ್ಕಂಥದ್ದು ಏನಪ್ಪ ಅಂದ್ರೆ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಬಹಳಷ್ಟು ಸಲ ಅಧಿಕಾರಿಗಳು ಕಾಂಟ್ರಾಕ್ಟ್ ಬೇಸ್ ಮ್ಯಾಗೆ ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಡೈಲಿ ಬೇಸ್ ಮ್ಯಾಗ ತೋಲ್ ಸರ್ಕಾರ ಆದೇಶ ಮಾಡಿದೆ ಮತ್ತು ನಮ್ಮ ಎಚ್ ಕೆ ಆರ್ ಡಿ ಬಿ ನಿಂದ ಕೂಡ ಇವತ್ತು ಟೀಚರ್ಸ್ ಸಿಬ್ಬಂದಿ ಕೊರತೆ ಇಡೀ ನಾಲ್ಕು ಸಾವಿರ ಶಿಕ್ಷಕರ ಕೊರತೆ ಹೋದ ಸಲ ಇಪ್ಪತ್ತು ಕೋಟಿ ರೂಪಾಯಿಗಳು ಕೊಟ್ಟು ಶಿಕ್ಷಕರನ್ನ ನೇಮಕ ಮಾಡಿ ಇದರಲ್ಲಿ ಕೂಡ ಇದನ್ನು ನಿರ್ಣಯ ಮಾಡಿ ಸಿಬ್ಬಂದಿಗಳನ್ನು ನೇಮಕ ಮಾಡೋದಂತೂ ಆಗಿ ಮಾಡ್ತದೆ ಹೊಸ ಅನುಭವ ಹೊಸ ಟ್ರೀಟ್ಮೆಂಟು ಹೊಸ ಆಸ್ಪತ್ರೆ ಟ್ರಾಮಾ ಸೆಂಟ್ರು ಸಿಮ್ಸು ಇವೆಲ್ಲ ಏನಪ್ಪ ಅಂದ್ರೆ ಹೊಸದಾಗಿ ಹೆಚ್ಚಿಗೆ ಒತ್ತು ಕೊಟ್ಟು ಮಾಡೋದ್ರಿಂದ ಎಲ್ಲ ಮಟೀರಿಯಲ್ಸು ಎಲ್ಲ ಇಕ್ವಿಪ್ಮೆಂಟ್ಸ್ ಎಲ್ಲ ಇವೆ ಆ ಸಿಬ್ಬಂದಿಗಳ ಕೊರತು ಕೂಡ ಇಮಿಡಿಯೇಟಾಗಿ ಬಗೆಹರಿಸ್ತಾ ನಾನು ದಿನೇಶ್ ಗುಂಡ್ರವ್ರಿಗೆ ಮಾತನಾಡಿ ಇಮಿಡಿಯೇಟಾಗಿ ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಹೀಗೆ ಮಾತನಾಡಿದ್ನ ನಂಬರ್ ತಗೊಂಡು ಇಟ್ಕೊಂಡಿ ಸರ್ ಈಗ ಇಲ್ಲಿನ ವೈದ್ಯಾಧಿಕಾರಿಗಳು ಮತ್ತು ಡಾಕ್ಟರ್ಸ್ ಮೇಲೆ ಒಂದು ಆರೋಪ ಇದೆ ಏನಪ್ಪಾ ಅಂತಂದ್ರೆ ಈಗ ಯಾರೇ ಒಬ್ರು ಮೇಲ್ನವ್ರು ಹೇಳೋ ತನಕ ಸಿಗ್ನೇಚರ್ ಮಾಡ್ಕೊಡೋ ತನಕ ಇಲ್ಲಿ ಆಪರೇಷನ್ ಮಾಡಲ್ಲ ಅಂತ ಒಂದು ಆರೋಪ ಇದೆ ಆಪರೇಷನ್ ಮಾಡಲ್ಲ ಅವ್ರಿಗೆ ಸರಿ ಕೇರು ಮಾಡೋದಿಲ್ಲ ಯಾರೋ ಸ್ಪೆಸಿಫಿಕಾಗಿ ಕೂಡ ಕೊಡ್ರಿ ಅವ್ರ ಮ್ಯಾಗ ಯಾಕೆ ಅಂತ ಒಂದು ಸಸ್ಪೆಂಡ್ ಮಾಡಿಸ್ತೀನಿ ನಾನು ಅಭಿನಯ ಸಾಕು ಯಾರು ಕ್ಷಣ ಪ್ರಕಾಶನ ಬೇಕಾಗಿಲ್ಲ ನಾನು ಏನು ನನ್ನ ಘಟನೆ ಕೋರಿ ಮುಂದಿನ ತಿಂಗಳು ಇದು ವಿಧಾನಸಭೆ ಸೆಷನ್ ಇದೆ ನಾನು ಕ್ವಶನ್ ಆಗ್ತಾ ಇದ್ದೀನಿ ಇದ್ರ ಬಗ್ಗೆ ಅಂತ ಯಾರು ಇದ್ರೆ ಹೇಳ್ರ ಸಸ್ಪೆಂಡ್ ಮಾಡೋತ್ತೆ ಹೇಳ್ತೀನಿ ಯಾರಾದರೂ ಗರೀಬ್ರ ಬಗ್ಗೆ ಬಂದಾಗ ಏನು ಅಂದ್ರೆ ಮೇಲೆ ಅಧಿಕಾರಿ ಬರಬೇಕು ರಾಜಕಾರಣಿ ಹೇಳಿದಾಗ ಸಹ ಆಪ್ರೇಷನ್ ಮಾಡ್ತೀನಿ ಏನು ಅರ್ಥ ಅದು ಅದು ಇಂಪಾಸಿಬಲ್ ಯಾರೂ ಆಗಲ್ಲ ಪೇಷಂಟ್ ಪೇಷಂಟ್ ಗರೀಬ್ ಇರಲಿ ಶ್ರೀಮಂತ ಇರಲಿ ಯಾವ ರಾಜಕಾರಣಿ ಹೇಳಿದಾಗ ಆಪ್ರೇಷನ್ ಮಾಡ್ತೀನಿ ಸುಮ್ಮ ಒಂದವರಿಗೆ ಮಾಡಲ್ಲ ಅಂತಿಲ್ಲ ಇಲ್ಲ ಇಂಥವೆಲ್ಲ ಡೆಲಿವರಿ ವಾರ್ಡ್ಗಳಿಗಾಯಿತು ಆಪ್ರಷನ್ಗಳಿಗೆ ಆಯಿತು ಸಣ್ಣ ಮಕ್ಕಳ ಹುಡುಗರು ಚಿಕಿತ್ಸೆ ಮಾಡೋಣ ಇಂಥವೆಲ್ಲ ರೆಕಮೆಂಡ್ಗಳು ಅಂತ ಹೇಳಿ ಆರೋಪ ಸಾಧ್ಯನೇ ಇಲ್ಲ ಅದಕ್ಕೆ ನಾವು ಸಹಿಸೋದಿಲ್ಲ ಅಂತ ಏನಾದರೂ ರೆಸಿಫಿಕ್ ಆಗಿದ್ರೆ ಹೇಳಿರಿ ಅವ್ರ ಮ್ಯಾಗೆ ಎಕ್ಜಾಂಕ್ ನಾನು ದಿನೇಶ್ ಹುಂಡ್ರಿಗೆ ಪತ್ರ ಬರ್ತೀನಿ ಇಮಿಡಿಯೇಟ್ ಲೆಟ್ರ್ ಬರಿತೀನಿ ಅವ್ರ ಹೆಸರು ಹಾಕಿ ಇಮಿಡಿಯೇಟ್ ಕ್ರಮ ಕೈಕೊಳ್ಳುತ್ತೆ ಹೇಳ್ತೀನಿ ನೋಡಿ ಡೆಲಿವರಿ ಕೇಸಸ್ಗಳ ಬಗ್ಗೆ ಇದು ಆಸ್ಪತ್ರೆ ಬಂದ್ಮೇಲೆ ಎಲ್ಲ ರೀತಿಯಿಂದ ಮಕ್ಕಳು ಬೇರೆ ಕಡೆ ಒಂದು ತಾಯಿ ಓತಾಟಿ ಮಕ್ಕಳು ಓತಾಟಿರ್ತೀವಿ ಇಲ್ಲೇ ಏನಪ್ಪ ಅಂದ್ರೆ ಅವ್ರಿಗೆ ಆಕ್ಸಿಜನ್ಸು ಸೌಲಭ್ಯಗಳನ್ನು ಮಾಡಿ ಒತ್ತಟಿ ಅವರಿಗೆ ಏನಪ್ಪ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿದೆ ಬೆಡ್ ಇಲ್ಲ ಆರೋಪ ಇದೆ ಬೆಡ್ ನಮ್ಮ ಸರ್ಕಾರ ಬಂದ ಮೇಲೆ ಬೆಡ್ ಇಲ್ಲ ಅಂತ ಆರೋಪ ಇಲ್ಲ ಪ್ರೈವೇಟ್ ಆಗಿ ಕರೋನದ ಸಂದರ್ಭದಲ್ಲಿ ಕೂಡ ಪ್ರಿಯಾಂಕಾ ಖರ್ಗೆ ಅವರು ನೂರಾರು ಬೆಡ್ಗಳು ಕೊಟ್ಟಿರ್ತಕ್ಕಂಥದ್ದು ಆಕ್ಸಿಜನ್ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ ಅದೇನಿದ್ರು ವೈದ್ಯಕೀಯ ಸಚಿವರು ನಮ್ಮವರು ಇದ್ರೆ ಅದು ಇಮಿಡಿಯೆಟ್ ಆಗಿ ಬೆಡ್ ಏನಿಲ್ಲ ವ್ಯವಸ್ಥೆ ಎರಡರಿಂದ ಮೂರು ಸಾವಿರ ಜನ ಬರ್ತಾರೆ ರೋಗಿಗಳು ಮಾಡ್ಕೊಳಕ್ಕೆ ಏನಿಲ್ಲ ಅದು ನಾನು ನೋಡಿನಿ ಈಗ ಐದು ಮಂದಿ ಅರ ಕೌಂಟ್ರ್ ನಿನ್ನೆ ಮೊನ್ನೆ ಎರಡು ದಿವಸ ಹಾಲಿಡೆ ಇತ್ತು ಅದಕ್ಕಾಗಿ ರಶ್ ಆಗಿದೆ ಅಂತ ಹೇಳಿದರೆ ಸಲ ನಾವು ಇನ್ನು ಇನ್ನೊಂದು ಇನ್ನೊಂದು ಕೌಂಟರ್ ಮಾಡ್ಲಿಕ್ಕೆ ಕೂಡ ಹೇಳ್ತಾ ಇದ್ದೀನಿ ಇಲ್ಲಿ ರಸ್ತೆ ಬದಿ ಕೂಡ್ತಾ ಇದ್ರಲ್ಲ ಇವ್ರಿಗಾಗಿ ಒಂದು ಸ್ಪೆಷಲ್ ಹಾಲ್ ಮಾಡಿ ಅವರಿಗೆಲ್ಲ ಬಂದವರಿಗೆ ಏನಪ್ಪ ಅಂದ್ರೆ ಯಾಕಂದ್ರೆ ಐ ಸಿ ಇದು ಒಳಗೆ ಬಿಡೋಂಗಿಲ್ಲ ಅವರೆಲ್ಲ ಬ್ಯಾಗ್ ತೊಗೊಂಡು ಇದೆರಡು ಪಕ್ಕದಲ್ಲಿ ಕುಂದಿರ್ತಾರೆ ಒಂದು ಹಾಲ್ ಪ್ರೈವೇಟಾಗಿ ಏನಪ್ಪ ಅಂದ್ರೆ ನಾಳೆ ಜೈದೇವ್ ಹಾಸ್ಪಿಟ್ಲ್ ಶಿಫ್ಟ್ ಆದ್ಮ್ಯಾಗ ಅದು ಜೈದೇವ್ ಆ ಕಡೆ ಹೋದ್ಮೇಲೆ ಮ್ಯಾಗಿಂದು ಖಾಲಿ ಆಗ್ತದೆ ಒಂದು ಹಾಲ್ ಎಂಪನ್ ಪ್ರೊವಿಷನ್ ಮಾಡಿ ಬಂದು ಮಂದಿಗೆ ಇರ್ಲಿಕ್ಕೆ ಮತ್ತು ಬೆಡ್ಗಳು ಹೆಚ್ಚಿಗೆ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ ಆ ಏನು ತೊಂದರೆ ಆಗೋದಿಲ್ಲ